Hello friends, Yashu krushigara ಚಾನಲನ್ನು ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ ಜೀವಾಮೃತವನ್ನು ಮಾಡುವುದು ಹೇಗೆ ಅಂತ ಸಂಪೂರ್ಣವಾಗಿ ತಿಳಿಸುತ್ತಿದ್ದೀನಿ. ಎಲ್ಲರೂ ಕೂಡ ತಪ್ಪದೇ ನೋಡಿ ಅನ್ನುತ್ತಾ ಪ್ರಾರಂಭ ಮಾಡುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಫಸ್ಟು ಒಂದು 10 kgಯಷ್ಟು ಸಗಣಿ ಮತ್ತು ಒಂದು 10 ಲೀಟ್ರಷ್ಟು ಗಂಧ ಮತ್ತು 1 kgಯಷ್ಟು ಬೆಲ್ಲ ತೊಗೊಂಡು ಕ್ಲೀನಾಗಿ ನೀರಲ್ಲಿ ಕಲಕಿ ಕರಗಿಸಿ, ಮತ್ತು 1 kgಯಷ್ಟು ಒಟ್ಟು, ಅದು ಕಡಲೆಕಾಳು ಒಟ್ಟಾಗಿರ್ಬೋದು, ಮತ್ತು ತೊಗರಿ ಒಟ್ಟಾಗಿರ್ಬೋದು, ಹೆಸ್ರು ಕಾಳು ಒಟ್ಟಾಗಿರ್ಬೋದು, ಆ ರೀತಿ ಕಲಕಿ ಆಮೇಲೆ ಈ ರೀತಿ ಒಂದು 2 ಇಡಿ ಮಣ್ಣು ತಗೊಳ್ಳಿ. ಮತ್ತು ಈ ರೀತಿ ಡ್ರಮ್ಮಲ್ಲಿ ನೀರು ತುಂಬಿ ಮಡಗಿ ಒಂದು 2 ಇಡಿ ಮಣ್ಣು ತಗೊಂಡು ನೀವು ಯಾವ ಒಟ್ಟು ತಗೋಬೋದು ಅಂತ ನೀವು ಅನ್ಕೋತಾ ಇರ್ತೀರಿ. ಯಾವ ಕಡಲೆಕಾಳು ಒಟ್ಟಾಗಿರ್ಬೋದು, ತೊಗರಿ ಒಟ್ಟಾಗಿರ್ಬೋದು, ಹೆಸ್ರು ಕಾಳು ಒಟ್ಟಾಗಿರ್ಬೋದು, ಆ ರೀತಿ ತಗೊಳ್ಳಿ. ಅಂದರೆ ನಾನು ತಗೊಂಡಿರೋ ಒಟ್ಟು ಯಾವುದಪ್ಪ ಅಂದರೆ ಡೈರಿಲಿ ಫೀಡ್ ಜೊತೆ ಕೊಡ್ತಾರಲ್ಲ, 1 kgಯಷ್ಟು ಕೊಡ್ತಾರೆ, 1-2 kgಯಷ್ಟು ಆ ಒಟ್ಟು. ಸ್ವಲ್ಪ ಮಿಕ್ಕಿರೋದ್ರಿಂದ ಸ್ಟಾರ್ಟಿಂಗ್ ಮಾಡ್ತಾನೆ. ನೀವು ತೊಗರಿ ಒಟ್ಟು, ಹೆಸ್ರುಕಾಳು ಒಟ್ಟು ಆ ರೀತಿ ಒಟ್ಟು ಹಾಕಿ. ನಾನು ಸ್ಟಾರ್ಟಿಂಗ್ ಸುಮ್ಮನೆ ಇದು ಮಾಡ್ತಾನೆ, ಅದರಿಂದ ಸುಮ್ಮನೆ ಅಂದರೆ ಇದೇ ಫಸ್ಟ್ ಟೈಮು ಈ ರೀತಿ ಒಟ್ಟಾಕಿ ಮಾಡ್ತಾಯಿರೋದು. ಅದರಿಂದ ನೀವು ಈ ಒಟ್ಟಾಕಿ ಮಾಡಿ ತೋರಿಸ್ತೀನಿ. ಆಮೇಲೆ ಯಾವ ಕವರ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನೋಡಿ, ಈ ರೀತಿ ಡ್ರಮ್ಮಲ್ಲಿ ನೀರು ತುಂಬಿಸ್ತಾನೆ. ನೋಡಿ ಫ್ರೆಂಡ್ಸ್, ಇನ್ನೊಂದು ಟ್ರಿಪ್ ಹೇಳ್ತೀನಿ ನೋಡಿ ಏನೇನು ಅಂತ. ಒಂದು 10 kg ಸಗಣಿ ಮತ್ತು ಒಂದು 10 ಲೀಟ್ರಷ್ಟು ಗಂಧ ಮತ್ತು 1 kgಯಷ್ಟು ಬೆಲ್ಲ, 1 kgಯಷ್ಟು ಒಟ್ಟು, ಆಮೇಲೆ ಒಂದು 2 ಇಡಿ ಮಣ್ಣು ಅಂತ ಹೇಳ್ತೀನಿ. ನೋಡಿ, ಡ್ರಮ್ ನೀರು ತುಂಬಿತು. ನೋಡಿ, ಈ ಒಟ್ಟು ಡೈರಿಯಿಂದ ಕೊಡ್ತಾರೆ ಅಂತ ನಿಮಗೂ ಗೊತ್ತಿರ್ತದೆ. ಈ ಒಟ್ಟು ಕೊಡ್ತಾರೆ. ಈ ಒಟ್ಟು ಉಳಿದ್ರಿಂದ 1 kgಯಷ್ಟು ನಾನು ಒಟ್ಟು ಹಾಕ್ಕೊಂಡವ್ನೆ. ನೋಡಿ, ಯಾರೂ ನೀವು ಈ ಒಟ್ಟು ಹಾಕಬೇಡಿ. ನೀವು ಬೆಳೆದಿರೋ ಒಟ್ಟು ನೀವೇ ಬೆಳೆದಿರ್ತೀರಿ, ಆ ಒಟ್ಟು ಪುಡಿ ಮಾಡಿ ಹಾಕಿ, ಇಲ್ಲಾಂದರೆ ಅಂಗಡಿಯಿಂದ ತಂದು ಹಾಕಿ ಅಂತ ಹೇಳ್ತೀನಿ. ನಾನು ಸ್ಟಾರ್ಟಿಂಗ್ ಮಾಡೋದ್ರಿಂದ, ಸ್ಟಾರ್ಟಿಂಗ್ ಅಂದರೆ ಆಲೇ ಸುಮಾರು ಟೈಮ್ ಮಾಡಿದಾಗ ನಾನು ಕಡಲೆ ಒಟ್ಟು ಹಾಕಿದ್ದೆ. ಅದೇ ಇದು ಒಂದಪ್ಪ ಟ್ರೈ ಮಾಡೋದು ಅಂದ್ಬಿಟ್ಟು ಈ ಒಟ್ಟು ಹಾಕೋನಿ. ನೀವು ಯಾರು ಹಾಕ್ಬೇಡಿ. ಇಷ್ಟು ನೀರು ತುಂಬ್ಕೊಳ್ಳಿ. ಯಾಕಪ್ಪ ಅಂದರೆ ಇಷ್ಟು ನೀರು, ಈಗ ಈ ನೀರು, ಆ ಸಗಣಿ ನೀರು ಮತ್ತು ಗಂಧಲ ಎಲ್ಲ ಹುಯ್ದಾಗ ಸ್ವಲ್ಪ ತುಂಬ ತುಂಬ ಕಲ್ಕಕ್ಕಾಗಲ್ಲ ಚೆಲ್ಲೋಗುತ್ತೆ. ಅದರಿಂದ ಸ್ವಲ್ಪ ನೋಡಿ, ಈಗ ಗಂಧಲ ಇದು ಒಟ್ಟು ಏನಪ್ಪ ಅಂದರೆ ಬೆಲ್ಲದ್ದು 1 kg ಬೆಲ್ಲ ಮತ್ತು 1 kg ಒಟ್ಟು ಸುರಿದೋನಿ ಮತ್ತು ಒಂದು 10 ಲೀಟ್ರಷ್ಟು ಈಗ ಗಂಧ ಸುರಿತೀನಿ. ನೋಡಿ, ಈಗ ಗಂಧ ಸುರಿತೀನಿ. ಇನ್ನೊಂದೇನಪ್ಪ ಅಂದರೆ ಇವೆಲ್ಲ ಕ್ಲೀನಾಗಿ ಈ ರೀತಿ ಎಲ್ಲನೂ ಹಾಕಿ ಆಮೇಲೆ ಇನ್ನೊಂದು ಏನೋ ಹೇಳ್ತೀನಪ್ಪ ಅಂದರೆ 10 kgನೇ ಹಾಕಬೇಕು, 1 kgನೇ ಇಲ್ಲ. ಸ್ವಲ್ಪ ಜಾಸ್ತಿ ಆಯಿತು, ಸ್ವಲ್ಪ ಕಮ್ಮಿ ಆಯಿತು ಅಂದ್ರೆ ಅವೆಲ್ಲ ತೂಕ ಹಾಕ್ಕೊಂಡು ಕೂತ್ಕೊಳ್ಳೋದೇನಿಲ್ಲ ಅಂತೇನು ಹೇಳ್ತೀನಿ. ಇನ್ನೊಂದು ರೈತರಿಗೆ ಹೇಳೋದೇನಪ್ಪ, ಈ ರೀತಿ ನೀವು ಮಾಡೋದ್ರಿಂದ ಸಾವಯವ ಗೊಬ್ಬರ ಹಾಕ್ತಾ ಇರ್ತದೆ. ಈ ರೀತಿ ನೀವು ಜೀವಾಮೃತ ಯಾವುದೇ ಬೆಳೆಗೆ ಹಾಕಿದ್ರು ಒಳ್ಳೆ ಅನುಕೂಲವಾಗಿ ಕ್ಲೀನಾಗಿ ಬೆಳೆ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಎಲ್ಲ ಹಾಕ್ಬಿಟ್ಟು ಒಂದು ದೊಣ್ಣೆ ತೊಗೊಂಡು ಕ್ಲೀನಾಗಿ ಕಲಕಿ ಅಂತ ಅಂದರೆ ಕಲಕ್ಬೇಕಾದ್ರೆ ಏನಪ್ಪ ಅಂದರೆ ಕ್ಲಾಕ್ ವೈಸ್ ಅಂದರೆ ರೈಟ್ ಸೈಡು ರೌಂಡ್ ಶೇಪಾಗಿ ಕ್ಲೀನಾಗಿ ಕಲಕಬೇಕು ಅಂತಾರೆ. ಇದು ಎಲ್ಲ ನೀವೆಲ್ಲ ಯಾವ ವೀಡಿಯೋನ ನೋಡಿ ಇದೇ ರೀತಿ ಕಲಕಬೇಕು ಅಂತ ಹೇಳ್ತಾರೆ. ಯಾಕಪ್ಪ ಅಂದರೆ ಜೀವಾಣುಗಳು ಸಾಯ್ತವೆ ಅಂತ ಹೇಳ್ತಾರೆ. ನಮಗೂ ಗೊತ್ತಿಲ್ಲ, ಅವ್ರು ಹೇಳೋದು ಒಂದು ಅರ್ಥ ಇರ್ತದೆ ಅಂತ ನಾವು ಅದೇ ರೀತಿ ಮಾಡೋಣ. ನೀವು ಅದೇ ರೀತಿ ನೀವು ಮಾಡ್ತೀನಿ ಅಂದರೆ ಮಾಡಿ. ಮಣ್ಣು ಹಾಕಿಲ್ಲ, ಮಣ್ಣು ಹಾಕ್ಬಿಡೋದ. ಮತ್ತು ಇದೊಂದು ಸ್ವಲ್ಪ ದಪ್ಪ ದೊಣ್ಣೆ ಆಯಿತು, ಸಣ್ಣ ದೊಣ್ಣೆ ತಗೊಳ್ಳೋದ. ನೋಡಿ, ಈಗ ಒಂದು 3 ಇಡೀ ಮಣ್ಣು ಹಾಕ್ಬಿಡೋಣ ಅಂತ ಮಣ್ಣು ಹಾಕ್ತು. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಇದೆಲ್ಲ ಹಾಕಿದ್ಮೇಲೆ ಎಷ್ಟು ದಿನಕ್ಕಪ್ಪ ಇದು ಜೀವ ಇದಾಯ್ತದೆ ಅಂತ ಹೇಳ್ಬೋದು. ಒಬ್ಬೊಬ್ಬರು 12 ದಿವಸ, ಒಬ್ಬೊಬ್ರು 20 ದಿವಸ, ಒಬ್ಬೊಬ್ರು 7 ದಿವಸ ಆ ರೀತಿ ಹಾಕ್ತಾರೆ. ನಮ್ಮ ಬೆಸ್ಟು ಟೈಮ್ ಅಂದರೆ ಒಂದು 8 ದಿವಸ 7 ದಿವಸ ಆದಮೇಲೆ ಹಾಕೋದು. ಒಂದು 7 ದಿವಸ 8 ದಿವಸ ಗಂಟ. ಇನ್ನೊಂದು ಏನಪ್ಪ ಅಂದರೆ ಮಾಡಿಬಿಟ್ಟು ಮುಚ್ಚಿಬಿಡೋದಲ್ಲ, ದಿನಕ್ಕೆ 3 ಟೈಮು ಒಂದು ದೊಣ್ಣೆ ತಗೊಂಡು ಕ್ಲೀನಾಗಿ ಕ್ಲಾಕ್ ವೈಸ್ ಅಂದರೆ ರೌಂಡ್ ಶೇಪಾಗಿ ರೈಟ್ ಸೈಡು ತಿರುಗಿ ಈ ರೀತಿ ತಿರುಗಿ ಅಂತಲೇ ಹೇಳ್ತೀನಿ. ಕ್ಲೀನಾಗಿ ಈ ರೀತಿ 3 ಟೈಮ್ ತಿರುಗಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಇದು ಮುಚ್ಚಬೇಕಾದ್ರೆ ಯಾವುದೇ ರೀತಿ ಪ್ಲ್ಯಾಸ್ಟಿಕ್ ಬಳಸಬೇಡಿ. ಅಂದರೆ ಗಾಳಿ ಆಡ್ತಾರಲ್ಲ, ಅದರಿಂದ ಪ್ಲ್ಯಾಸ್ಟಿಕ್ ಮುಚ್ಚಬೇಡಿ. ಈ ಒಂದು ಗೋಣಿ ಚೀಲ ತೊಗೊಂಡು ಒದ್ದೆ ಮಾಡಿಬಿಟ್ಟು ಕ್ಲೀನಾಗಿ ಮುಚ್ಚಿ. ಆಮೇಲೆ ಮುಚ್ಚೋದು ಏನಕ್ಕಪ್ಪ ಅಂದರೆ ಈ ಸೊಳ್ಳೆ ಆಗಿರ್ಬೋದು, ಏನಾರು ಇರುವೆ ಆಗಿರ್ಬೋದು, ಅವೇನೋ ಇಲ್ದೇ ಕ್ಲೀನಾಗಿರುತ್ತೆ ಅಂತಲೇ ಹೇಳ್ಬೋದು. ಅದರಿಂದ ಗೋಣಿ ಚೀಲದಲ್ಲಿ ಮುಚ್ಚಿ ಅಂತ ಹೇಳ್ತೀನಿ. ಆಮೇಲೆ ತೆಗೆದು ಕ್ಲೀನಾಗಿ ಎಲ್ಲ ಒರೆಸ್ಬೇಕು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ನೀವು ಈ ಸಣ್ಣ ಬೇಗ ಗ್ರೋತ್ ಬರೋಂಥ ಬೆಳೆಗೆ ಹಾಕ್ತೀನಿ ಅಂದರೆ ನೀವು ಫಿಲ್ಟ್ರ್ ಮಾಡಬೇಕು. ಕ್ಲೀನಾಗಿ ಫಿಲ್ಟ್ರ್ ಮಾಡಿ ಡ್ರಿಪ್ಪಲ್ಲಿ ಬಿಡಿ. ಅದೇ ಸ್ವಲ್ಪ ಜಾಸ್ತಿ ನೀರು ಸೇವಿಸ್ಬೇಕಾಗಿರುತ್ತೆ. ಅದೇ ನೀವು ಈ ಮರಗಳು ತೆಂಗು ಮರ ಆಗಿರ್ಬೋದು, ಅಡಿಕೆ ಮರಗಾರು ಬಿಡ್ತೀನಿ ಅಂದರೆ ಜಗ್ಗಲ್ಲಾರು ಬಿಡ್ಬೋದು ಅಂತ ಹೇಳ್ತೀನಿ. 7 ದಿವಸ 10 ದಿವಸ ಆ ರೀತಿ ಬಿಡ್ತಾರೆ. ನಿಮ್ಗೆ ಯಾವ ರೀತಿ ಅನುಕೂಲ ಆ ರೀತಿ ಈ ಜೀವಾಮೃತವನ್ನು ಮರಗಳ್ಗೆ ಹಾಕಿ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅನ್ನುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. Thank you.